ಸಮಾಜ ಯಾವಾಗಲೂ ಅಂತ ಅನ್ಯಾಯವಾಗ ನಾವು ಮಾಡಿಲ್ಲ. ಇದು ಕೇಳಬೇಕಾದ್ರ ನಾಳಿನ ವಿದ್ಯಾರ್ಥಿಗಳು ನಮ್ಮ ಪಂಚಮಸಾಲಿ ಸಮಾಜದ ಒಂದು ಮಕ್ಕಳಿಗೆ ಮುಂದಿನ ಭವಿಷ್ಯ ನಿರ್ಮಾಣ ಆಗಲಿ ತಂದು ಒಂದು ಟೂ ಎ ಮೀಸಲಾತಿ ಕೇಳಕತ್ತೀವಿ. ನಾವು ವೈಯಕ್ತಿಕವಾಗಿ ನಾವು ಕೇಳಕತ್ತಿಲ್ಲ. ಒಂದು ನಮಗ ಅವರಿಗೆ ಮಕ್ಕಳಿಗೆ ಒಂದು ಅನುಕೂಲ ಆಗಲಿ ಅಂತ ಹೇಳಿ ಹೋರಾಟ ಮಾಡ್ಲಕತ್ತೀವಿ. ಸುಮಾರು ಎಂಟತ್ತು ವರ್ಷ ಆಯ್ತು ಮಾಡ್ಲಕತ್ತೀವಿ. ಮಾಡಿದ್ರೆ ಹೋದ್ ಸರಿ ಸರ್ಕಾರ ಬೊಮ್ಮಾಯಿ ಅವ್ರು ಇದ್ದಾಕ್ರ ಅವಾಗನು ಅದು ಟೂಡಿ ಅಂತ ಹೇಳಿ ಒಂದು ಅವ್ರು ಘೋಷಣೆ ಮಾಡಿದ್ರು. ಆ ಪ್ರತಿಭಟನೆ ಆದ್ರೆ ಈ ತರ ಐತಕರ ಘಟನೆ ಆಗಲಿಲ್ಲ. ಸುಮಾರು ಒಂದು ಲಕ್ಷ ಜನ ಸೇರಿತ್ತು ರಾಜ್ಯಾದ್ಯಂತ ಪಂಚಮಸಾಲಿ ಸಮಾಜ. ಅಂತ ಸಮಯದಾಗ ಇಂಥ ಪ್ರತಿಭ ಘಟನೆ ಆಗಿದ್ದಿಲ್ಲ. ಈ ಘಟನೆ ನೋಡಿದ್ರೆ ನಮಗೆ ಬಹಳ ತುಂಬಾ ನೋವಾಗ್ಯದ. ನಾವು ಉಳಿದ ಸಮುದಾಯಕ್ಕ ಯಾವುದೇ ನಮ್ಮ ಸಮುದಾಯದವರು ಮುಖ್ಯಮಂತ್ರಿನೂ ಆಗ್ಯಾರ, ಎಲ್ಲ ಸರ್ಕಾರದಾಗ ಒಳ್ಳೆ ಒಳ್ಳೆ ಸಚಿವರಾಗ್ಯಾರ, ಕೇಂದ್ರದಾಗ ಆಗ್ಯಾರ. ಆದ್ರೆ ಎಲ್ಲಾ ಮೀಸಲಾತಿ ಕೇಳೋ ಟೈಮ್ನಾಗ ಎಲ್ಲಾ ಸಮುದಾಯಕ್ಕೆ ಸಪೋರ್ಟ್ ಕೊಟ್ಟರ. ಆದ್ರೆ ಯಾವುದೂ ವಿರೋಧ ಮಾಡಿಲ್ಲ. ಎಲ್ಲಾ ಸಮುದಾಯಕ್ಕೆ ಬೆಂಬಲವಾಗಿ ನಿಂತಂತ ಸಮ ನಮ್ಮ ಸಮಾಜ ಅದು. ಆದ್ರೆ ನಮ್ಮ ಸಮಾಜ ಕೇಳತ್ರ ನೀವೇ ಯಾಕೆ ವಿರೋಧ ವ್ಯಕ್ತಪಡಿಸ್ತೀವಿ? ನಾವೇನ್ ಬ್ಯಾಡ ಅಂದಿವೆ, ನಮಗೆ ಕನ್ಯಾ ಮಾಡ್ಲಿಕತ್ತೀವಿ. ಈ ಸಿದ್ದರಾಮಯ್ಯ ಅವ್ರು ಹೇಳ್ತಾರ, ಪ್ರತಿಭಟನೆ ಮಾಡೋದು ಪ್ರಜಾಪ್ರಭುತ್ವದಾಗ ಹಕ್ಕದ, ಎಲ್ಲರಿಗೂ ಹಕ್ಕದ, ಖರೆ ಅದ. ಒಂದು ಸಂಧಾನ ಮಾಡ್ರಿ ಅಂತ ಕೇಳ್ತಾರ, ಹತ್ತು ಮಂದಿ ಕರೆದಿನ ಅಂತ ಹೇಳ್ತಾನ ಸಿದ್ದರಾಮಯ್ಯ ಅವರು. ಇದೇ ಒಂದು ತಿಂಗಳ ಹಿಂದ ಮಾನ್ಯ ನಮ್ಮ ಮೃತ್ಯುಂಜಯ ಸ್ವಾಮಿಗಳು, ನಮ್ಮ ಪಂಚಮಸಾಲಿ ಜಗದ್ಗುರು ಹೋಗಿ ಅವ್ರ ಜೊತೆ ಸಂಧಾನ ಮಾಡಿದ್ದು ಪೇಪರ್ನಾಗ ನೋಡಿರಿ, ವಿಶೇಷ ಗೊತ್ತದಲ್ಲ. ಈ ಸಂಧಾನ ಮಾಡ್ಯಾರ ಅವರು. ಸಂಧಾನ ಮಾಡೋದತ್ರ ಸ್ಪಂದನೆ ಆಗಿಲ್ಲ. ಈಗಿಂದ್ರ ಪ್ರತಿಭಟನೆ ಒಳಗ ಘಟನೆ ಆಗ್ಬೇಕ್ರ ನಮ್ಮ ನಮ್ಮ ನಾಯಕರಿಗೆ ಕರೆದೀವಿ ಅಂತ ಹೇಳ್ತಾರ, ಕರೆದು ಬಂದಿಲ್ಲ ಅಂತ ಹೇಳ್ತಾರ. ಮೊದಲು ಇವ್ರು ಕೇಳಿದ್ದಕ್ಕೆ ಪ್ರತಿಭಟನೆ ಮಾಡಿರ್ಬೇಕಲ್ಲ, ಸಮಾಜ ಮಾಡಲ್ಲ. ಆ ಉದ್ದೇಶದಿಂದ ಹೇಳ್ತೀನಿ, ಇಡೀ ಚೋಳಿ ಹಿಡಿಬೇಕಂತ ಪಂಚಮ ಹಿಡಿದ್ರೆ ಏನಾಗ್ತದ ಅಂದ್ರೆ ಚೋಳಕ್ಕಿಂತ ವಿಷ ನಾವು ಅದು ಇನ್ನ ಗೊತ್ತಿಲ್ಲ. ವಾಮ ಪಂಚ ಅಂದ್ರ ಇದು ಬಲಗೈ ಯಾವಾಗ ಪಂಚ ಒಂದು ಉತ್ತರ ಬುದ್ಧಿ ಸರ್ಕಾರ ಹೋಯ್ಕೋತ. ಆದ್ರೆ ಅದು ನಾವು ಇಲ್ಲಿ ತರ ಅಂತ ಕೆಲಸ ಮಾಡಿಲ್ಲ. ಏನ ಆ ಆಕ್ರೋಶಕ್ಕೆ ಇಳಿಸಬೇಡ್ರಿ ನಮ್ಮ ಸಮಾಜ. ಈಗ ಬೆಳಗಾವಿದಾಗ ಮಾಡುವಂತ ಘಟನೆ ಇಡೀ ಹಳ್ಳಿ ಒಳಗ ಆಗುವಂತ ಪರಿಸ್ಥಿತಿ ಬರ್ತದೆ. ಇದು ಯಾರು ನಮ್ಮ ಮ್ಯಾಗ ಲಾಠಿ ಚಾರ್ಜ್ ಮಾಡ್ತಾರ ಮಾಡಿ ನೋಡೋಣ. ಅದಕ್ಕ ಸಿದ್ಧರೇನು ನಮ್ಮ ಮುಂದಿನ ಮಕ್ಕಳಿಗೆ ಭವಿಷ್ಯ ಸಲುವಾಗಿ ನಮ್ಮ ಪ್ರಾಣ ಕೊಡ್ಲಿಕ್ಕೆ ನಾವು ಸಿದ್ಧಿದ್ದೀವಿ ಅಂತ ಹೇಳಿ ಇವತ್ತಿನ ದಿವಸ ನಾ ಪಂಚಮಸಾಲಿ ಸಮಾಜದ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನಾನು ಯಾರು ಮಾತು ಮುಗಿಸ್ತೀನಿ.